ಬಹುತೇಕ ರೈತರಿಗೆ ದೊಡ್ಡ ಜಮೀನು ಇರೋದಿಲ್ಲ. 1 ಎಕರೆ 2 ಎಕರೆ ಜಮೀನ್ ಮಾತ್ರ ಇರುತ್ತೆ. ಆದ್ರೆ ಸತ್ಯ ಏನ್ ಗೊತ್ತಾ? ಜಮೀನು ಎಷ್ಟಿದೆ ಅನ್ನೋದು ಮುಖ್ಯ ಅಲ್ಲ, ಆ ಜಮೀನಿನಲ್ಲಿ ನೀವು ಯಾವ ಬೆಳೆನ ಬೆಳಿತೀರಾ ಅನ್ನೋದು ತುಂಬಾನೇ ಮುಖ್ಯ ಆಗುತ್ತೆ. ಸರಿಯಾದ ಬೆಳೆನ ಆಯ್ಕೆ ಮಾಡಿದ್ರೆ 1 ಎಕರೆ ಜಮೀನು ಕೂಡ ವರ್ಷಕ್ಕೆ ಒಂದೊಳ್ಳೆ ಆದಾಯವನ್ನ ಕೊಡುತ್ತೆ. ಇವತ್ತು ನಾವು ನಿಮ್ಗೆ 1 ಎಕರೆಯಲ್ಲಿ ಹೆಚ್ಚು ಲಾಭ ಕೊಡಬಹುದಾದಂತಹ 5 ಬೆಳೆಗಳ ಬಗ್ಗೆ ಸಂಪೂರ್ಣವಾಗಿ ನೋಡೋಣ ಬನ್ನಿ. Hello, welcome back to Nidithra collections. ಮೊದಲಿಗೆ ಚೆಂಡು ಹೂವು. ಇದೊಂದು ಕ್ವಿಕ್ ಕ್ಯಾಶ್ ಕ್ರಾಪ್. 3ರಿಂದ 4 ತಿಂಗಳಲ್ಲಿ ಕಟಾವು ಶುರು ಮಾಡಬಹುದು. ಫೆಸ್ಟಿವಲ್ ಸೀಸನ್ನು, ಮದುವೆ ಸೀಸನ್ನಲ್ಲಿ ಬೆಲೆ ಜಾಸ್ತಿನೇ ಇರುತ್ತೆ. 1 ಎಕರೆಯಲ್ಲಿ ಪ್ರಾಪರ್ ಆಗಿ ಸ್ಪೇಸಿಂಗ್ ಮಾಡಿದ್ರೆ ಒಂದು ಒಳ್ಳೆ ಬೆಳೆ ಸಿಗುತ್ತೆ. ಹೂ ಬೆಳೆಗಳಲ್ಲಿ ಅಡ್ವಾಂಟೇಜ್ ಏನು ಅಂದ್ರೆ ಡೈಲಿ ಮಾರ್ಕೆಟ್ ಕ್ರಾಪ್. ಒಮ್ಮೆ ಫ್ಲವರ್ ಶುರು ಮಾಡಿದ್ಮೇಲೆ ರೆಗ್ಯುಲರ್ ಇನ್ಕಮ್ ಬರ್ತಾನೆ ಇರುತ್ತೆ. ನೀರಾವರಿ ಸರಿಯಾಗಿ ಇರಬೇಕು, ಕೀಟ ನಿಯಂತ್ರಣದ ಬಗ್ಗೆ ಗಮನವನ್ನ ಹರಿಸಬೇಕು. ಹತ್ತಿರ ಮಾರುಕಟ್ಟೆ ಇದ್ರೆ ಹೆಚ್ಚು ಲಾಭ ಸಿಗುತ್ತೆ. ಎರಡನೆಯದ್ದು ಪರಂಗಿ ಹಣ್ಣು. ಪರಂಗಿ ಹಣ್ಣು ಬೇಗ ಬೆಳೆಯುವಂತಹ ಬೆಳೆ. 8ರಿಂದ 10 ತಿಂಗಳಲ್ಲಿ ಹಣ್ಣು ಕೊಡೋದಿಕ್ಕೆ ಶುರು ಮಾಡುತ್ತೆ. ಒಮ್ಮೆ ಹಣ್ಣು ಕೊಡೋದಿಕ್ಕೆ ಶುರು ಮಾಡಿದ್ಮೇಲೆ 1ರಿಂದ 1.5 ವರ್ಷ ಕಂಟಿನ್ಯೂಯಸ್ ಕಟಾವ್ ಮಾಡಬಹುದು. 1 ಎಕರೆಯಲ್ಲಿ ಸುಮಾರು 800ರಿಂದ 1000 ಗಿಡಗಳನ್ನ ಮ್ಯಾನೇಜ್ ಮಾಡಬಹುದು. ಅದು ಸ್ಪೇಸಿಂಗ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದೊಂದು ಮಾರ್ಕೆಟ್ ನಲ್ಲಿ ಜಾಸ್ತಿ ಮೂವ್ ಆಗುವಂತಹ ಫ್ರೂಟು. ಜ್ಯೂಸ್ ಶಾಪ್ಗಳು, ಫ್ರೂಟ್ ಮಾರ್ಕೆಟ್, ಹೋಲ್ಸೇಲ್ಗಳಲ್ಲಿ ಡಿಮ್ಯಾಂಡ್ ಸ್ಟೇಬಲ್ ಆಗಿರುತ್ತೆ. ಇದಕ್ಕೆ ಡ್ರಿಪ್ ನೀರಾವರಿ ಇದ್ರೆ ಬೆಟರ್. ಕರೆಕ್ಟ್ ಆಗಿ ಕೇರ್ ಮಾಡಿದ್ರೆ 1 ಎಕರೆಯಲ್ಲಿ ಒಂದೊಳ್ಳೆ ಲಾಭನ ಪಡಿಬಹುದು. ಮೂರನೇದು ನುಗ್ಗೆಕಾಯಿ. ನುಗ್ಗೆಕಾಯಿ ಬೆಳೆ ಸಿಂಪಲ್ ಆಗಿ ಅನಿಸಬಹುದು, ಆದ್ರೆ ಡಿಮ್ಯಾಂಡ್ ವರ್ಷ ಪೂರ್ತಿ ಇರುತ್ತೆ. ತರಕಾರಿ ಮಾರುಕಟ್ಟೆಯಲ್ಲಿ ಡೈಲಿ ಯೂಸ್ ಆಗುವಂತಹ ಐಟಮ್, ಹೋಟೆಲ್ಗಳಲ್ಲೂ ಕೂಡ ಬಲ್ಕ್ ಆಗಿ ಪರ್ಚೇಸ್ ಮಾಡುತ್ತೆ. ಒಂದ್ಸಲ ಟ್ರೀ ದೊಡ್ಡದಾದ್ಮೇಲೆ ರಿಪೀಟೆಡ್ ಆಗಿ ಕಟಾವ್ ಮಾಡಬಹುದು. ಇದೊಂದು ಲೋ ಮೇಂಟೆನೆನ್ಸ್ ಬೆಳೆ, ಡ್ರೈ ಏರಿಯಾಗೂ ಸೂಟ್ ಆಗುತ್ತೆ. 1 ಎಕರೆಯಲ್ಲಿ ಸ್ಪೇಸಿಂಗ್ ಕರೆಕ್ಟ್ ಆಗಿದ್ರೆ ತುಂಬಾ ವರ್ಷಗಳ ಕಾಲ ಒಂದೊಳ್ಳೆ ಆದಾಯನ ಮಾಡಬಹುದು. ನಾಲ್ಕನೇದು ಕಲ್ಲಂಗಡಿ. ಇದೊಂದು ಸೀಸನಲ್ ಬೆಳೆ. 3ರಿಂದ 4 ತಿಂಗಳಲ್ಲಿ ಕಟಾವ್ಗೆ ಬರುತ್ತೆ. ಬೇಸಿಗೆ ಟೈಮ್ನಲ್ಲಿ ಡಿಮ್ಯಾಂಡ್ ಜಾಸ್ತಿನೇ ಇರುತ್ತೆ. ಕರೆಕ್ಟ್ ಆಗಿ ಪ್ಲಾನಿಂಗ್ ಮಾಡಿದ್ರೆ ಪ್ರಾಫಿಟ್ ಸಿಗುತ್ತೆ. ನೀರಾವರಿ ಮತ್ತು ಗೊಬ್ಬರದ ವ್ಯವಸ್ಥೆ ಸರಿಯಾಗಿರ್ಬೇಕು. ಮಾರ್ಕೆಟ್ ಪ್ಲಾನಿಂಗು ತುಂಬಾನೇ ಮುಖ್ಯ. ಕಟಾವ್ ಟೈಮ್ನಲ್ಲಿ ಡಿಲೇ ಮಾಡಿದ್ರೆ ರೇಟ್ ಕಮ್ಮಿ ಆಗೋ ಚಾನ್ಸಸ್ ಇರುತ್ತೆ. ಐದನೇದು ದಾಳಿಂಬೆ. ಇದು ಹೈ ವಾಲ್ಯೂಮ್ ಇರುವಂತಹ ಹಣ್ಣಿನ ಬೆಳೆ. ಇದಕ್ಕೆ ಎಕ್ಸ್ಪೋರ್ಟ್ ಡಿಮ್ಯಾಂಡ್ ಕೂಡ ಇದೆ. ಸ್ಟಾರ್ಟಿಂಗ್ ಬಂಡವಾಳ ಸ್ವಲ್ಪ ಜಾಸ್ತಿ ಇರಬಹುದು, ಆದ್ರೆ ಒಂದು ಸಲ ಪ್ಲಾಂಟ್ ಬೆಳೆದ ಮೇಲೆ ವರ್ಷಾನುಗಟ್ಲೆ ಇನ್ಕಮ್ ಕೊಡುತ್ತೆ. ರೋಗ ನಿಯಂತ್ರಣ ಮಾಡೋದು ತುಂಬಾನೇ ಇಂಪಾರ್ಟೆಂಟು. ಜೊತೆಗೆ ಡ್ರಿಪ್ ನೀರಾವರಿ ಮೇಂಟೈನ್ ಮಾಡಿದ್ರೆ ಒಂದೊಳ್ಳೆ ಕ್ವಾಲಿಟಿ ಹಣ್ಣು ಸಿಗುತ್ತೆ. ಮಾರ್ಕೆಟ್ ರೇಟು ಯಾವಾಗ್ಲೂ ಡಿಮ್ಯಾಂಡ್ ನಲ್ಲೇ ಇರುತ್ತೆ. ಒಂದು ಎಕರೆಯಲ್ಲಿ ಸಕ್ಸಸ್ ಆಗಿ ಬೆಳೆನ ಬೆಳಿಬೇಕು ಅಂದ್ರೆ ಈ 3 ವಿಷಯಗಳು ನಿಮಗೆ ಗೊತ್ತಿರಲೇಬೇಕು. ಮಣ್ಣು ಯಾವುದು, ನೀರ್ ಎಷ್ಟಿದೆ, ಮಾರ್ಕೆಟ್ ಹತ್ರ ಇದೆಯಾ, ಈ 3 ಕ್ಲಿಯರ್ ಮಾಡ್ಕೊಂಡು ಬೆಳೆನ ಆಯ್ಕೆ ಮಾಡಿದ್ರೆ ಲಾಸ್ ಆಗೋ ಚಾನ್ಸಸ್ ಕಡಿಮೆ. ಈ ವಿಡಿಯೋ ಉಪಯೋಗವಾಗಿದ್ರೆ ಲೈಕ್ ಮಾಡಿ. ಇನ್ನಷ್ಟು ಕೃಷಿ ಮಾಹಿತಿ ಬೇಕಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.